nikhil ಸೋಲಿನ ಬೆನ್ನಲ್ಲಿ ರೇವಣ್ಣ ಆಕ್ಟಿವ್, ಮಾಧ್ಯಮಗಳ ಮುಂದೆ ಬಂದು ಹೇಳಿದ್ರ ಹೊಸ ಕತೆ. ಹೇಗಿದೆ ಗೊತ್ತಾ ದಳಪತಿಗಳ ನಿಗೂಢ ನಡೆ? ಚನ್ನಪಟ್ಟಣದಲ್ಲಿ nikhil ಸ್ಪರ್ಧೆಗಿಳಿದಾಗ hd revanna ಅಪ್ಪಿತಪ್ಪಿಯೂ ಚುನಾವಣಾ ಪ್ರಚಾರ ಕಾರ್ಯಕ್ರಮಗಳಲ್ಲಿ ಕಾಣಿಸಿಕೊಂಡಿರಲಿಲ್ಲ. ರೇವಣ್ಣ ಯಾಕೆ ಕಾಣಿಸಿಕೊಂಡಿರಲಿಲ್ಲ ಅನ್ನೋದು ಇಡೀ ಕರ್ನಾಟಕಕ್ಕೆ ಗೊತ್ತಿದೆ. ಕುಮಾರಸ್ವಾಮಿ ಮತ್ತು ರೇವಣ್ಣ ಕುಟುಂಬಗಳ ಮಧ್ಯೆ ಇರೋ ಕೋಲ್ಡ್ ವಾರ್ ಏನು ಅನ್ನೋದು ಕೂಡ ಗೊತ್ತಿದೆ. ಆದ್ರೀಗ ಫ್ಯಾಮಿಲಿ politics ಗಾಗಿ hd revanna ದಿಢೀರ್ ಮಾಧ್ಯಮಗಳ ಮುಂದೆ ಪ್ರತ್ಯಕ್ಷವಾಗಿ ಹೊಸ ಕತೆ ಹೇಳ್ತಿದ್ದಾರೆ. ಹಾಗಾದ್ರೆ ಏನದು ಕತೆ? nikhil ಸೋಲಿನ ಬೆನ್ನಲ್ಲೇ ರೇವಣ್ಣ ಆಕ್ಟಿವ್ ಆಗಿದ್ದೇಕೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. hd revanna ಕೇಂದ್ರ ಸಚಿವ hd kumaraswamy ಅವರ ಸಹೋದರ, ಜೆಡಿಎಸ್ ಫ್ಯಾಮಿಲಿ ಪಾರ್ಟಿಯ ಅತಿ ಮುಖ್ಯ ಪಿಲ್ಲರ್. ಆದ್ರೆ ಇವರ ಪುತ್ರರ ವಿರುದ್ಧ ಲೈಂಗಿಕ ದೌರ್ಜನ್ಯ ಕೇಸ್, ಇವರು ಮತ್ತು ಇವರ ಕುಟುಂಬದ ವಿರುದ್ಧ ಕೇಳಿಬಂದ ಕೆಲವು ಗಂಭೀರ ಆರೋಪಗಳಿಂದಾಗಿ hd revanna ಕುಟುಂಬ ಜರ್ಜರಿತವಾಗಿ ಹೋಗಿತ್ತು. ಅಷ್ಟೇ ಅಲ್ಲ, ಚನ್ನಪಟ್ಟಣದಲ್ಲಿ nikhil ಪರ ಪ್ರಚಾರಕ್ಕೆ ರೇವಣ್ಣ ಬರಬಾರ್ದು ಅಂತೇಳಿ ಕುಮಾರಸ್ವಾಮಿ ಸೂಚಿಸಿದ್ರು ಅನ್ನೋ ಮಾತುಗಳಿವೆ. ಆದ್ರೆ ರೇವಣ್ಣ ಮಾತ್ರ ಈಗ ದಿಢೀರ್ ಮಾಧ್ಯಮಗಳ ಮುಂದೆ ಪ್ರತ್ಯಕ್ಷವಾಗಿ ಅದು ಹಂಗಲ್ಲ ಹಿಂಗೆ ಅಂತೇಳಿ ಹೊಸ ಕತೆ ಹೇಳುತ್ತಿದ್ದಾರೆ. ನನಗೆ ಮೂಳೆ ಮುರಿತಗೊಂಡಿತ್ತು, ಈಗಷ್ಟೇ ಚೇತರಿಸಿಕೊಂಡಿದ್ದೇನೆ, ಹೀಗಾಗಿ nikhil ಪರ ಪ್ರಚಾರ ಕಾರ್ಯದಲ್ಲಿ ಭಾಗವಹಿಸಲು ಸಾಧ್ಯವಾಗಿರಲಿಲ್ಲ ಅಂತೇಳಿ hd revanna ಮಾಧ್ಯಮಗಳಿಗೆ ಸ್ಪಷ್ಟನೆ ಕೊಟ್ಟಿದ್ದಾರೆ. ಆದ್ರೆ ರೇವಣ್ಣ ಅವರ ಈ ಮಾತುಗಳನ್ನ ಅದೆಷ್ಟು ಜನ ನಂಬ್ತಾರೋ ಗೊತ್ತಿಲ್ಲ. ಇನ್ನ ಇಷ್ಟಕ್ಕೆ ನಿಲ್ಲದ hd revanna hd kumaraswamy ಅವರನ್ನ ಹಾಡಿ ಹೊಗಳಿದ್ದಾರೆ. ನಾನು ಮತ್ತು ಕುಮಾರಸ್ವಾಮಿ ಅವರ ಮಧ್ಯೆ ಬಿರುಕಿದೆ, ಮನಸ್ತಾಪವಿದೆ ಅನ್ನೋ ಮಾತುಗಳು ಹರಿದಾಡ್ತೇವೆ. ಆದ್ರೆ ಅವೆಲ್ಲ ಸುಳ್ಳು. ನಮ್ಮಿಬ್ಬರ ಮಧ್ಯೆ ಅಂತ ಯಾವುದೇ ಮನಸ್ತಾಪಗಳಿಲ್ಲ. nikhil ಸೋಲಿನಿಂದಾಗಿ ಜೆಡಿಎಸ್ ಪಕ್ಷ ಮುಳುಗಿ ಹೋಗುತ್ತೆ, ನಿರ್ನಾಮವಾಗುತ್ತೆ ಅನ್ನೋದು ಸತ್ಯಕ್ಕೆ ದೂರವಾದ ಮಾತು. ಪಕ್ಷದ ನಾಯಕತ್ವ ಮಾಜಿ ಪ್ರಧಾನಮಂತ್ರಿ ಎಚ್ ಡಿ ದೇವೇಗೌಡ ಹಾಗೂ ಕೇಂದ್ರ ಸಚಿವ hd kumaraswamy ಅವರ ಮೇಲೆ ನಂಬಿಕೆ ಇಟ್ಟಿದೆ. ನಾವು ಮತ್ತೆ ಬೌನ್ಸ್ ಬ್ಯಾಕ್ ಆಗಿ ಆಗ್ತೀವಿ ಅಂತೇಳಿ hd revanna ಆತ್ಮವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಇಷ್ಟಕ್ಕೆ ನಿಲ್ಲದ hd revanna, ನನ್ನ ಕೊನೆಯ ಉಸಿರು ಇರೋವರೆಗೂ ಕುಮಾರಸ್ವಾಮಿ ನನ್ನ ನಾಯಕ ಮತ್ತು ನನ್ನ ಮಕ್ಕಳು ಅವರ ನಿರ್ಧಾರಗಳಿಗೆ ಬದ್ಧರಾಗಿರ್ತಾರೆ. ಪಕ್ಷವನ್ನ ಹೇಗೆ ಮೇಲಕ್ಕೆತ್ತಬೇಕೆಂಬುದು ಎಚ್ ಡಿ ದೇವೇಗೌಡ ಮತ್ತು ಕುಮಾರಸ್ವಾಮಿ ಅವರಿಗೆ ಚೆನ್ನಾಗಿ ಗೊತ್ತಿದೆ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಜೆಡಿಎಸ್ ಎರಡು ಸ್ಥಾನಗಳನ್ನು ಗೆದ್ದಾಗ ಹಾಗೂ ದೇವೇಗೌಡರು ಸೋಲು ಕಂಡಾಗ ಅವರ ರಾಜಕೀಯ ಜೀವನ ಅಂತ್ಯವಾಗುತ್ತೆ ಅಂತೇಳಿ ಕೆಲವರು ಭವಿಷ್ಯ ನುಡಿದಿದ್ರು. ಆದ್ರೆ ಆನಂತರ ಏನಾಯ್ತು ಅನ್ನೋದು ನಿಮ್ಗೆ ಗೊತ್ತೇ ಇದೆ ಅಂತೇಳಿ hd revanna ಹೇಳಿದ್ದಾರೆ. ಇದಷ್ಟೇ ಅಲ್ಲ, congress ನವರು ಸಿಪಿ ಯೋಗೇಶ್ವರ್ ಅವರನ್ನ ಕೈಕಾಲು ಕಟ್ಟಿ ಕರೆದುಕೊಂಡು ಹೋದ್ರು. ಸಿಪಿ ಯೋಗೇಶ್ವರ್ ಅವರಿಗೆ ಉಜ್ವಲ ಭವಿಷ್ಯ ನೀಡಲಿ, ಸಿಪಿ ಯೋಗೇಶ್ವರ್ ಒಳ್ಳೆಯ ಕೆಲಸ ಮಾಡ್ಲಿ, ಅವರನ್ನ congress ನವರು ಮಂತ್ರಿ ಮಾಡ್ಲಿ. ಅದೇ ರೀತಿ nikhilಗೆ ಭವಿಷ್ಯವಿದೆ, ಅವನಿಗೆ ವಯಸ್ಸಾಗಿಲ್ಲ, ಪ್ರಾದೇಶಿಕ ಪಕ್ಷ ಕಟ್ಟಿ ಬೆಳೆಸಲಿ ಅಂತೇಳಿ hd revanna ಶುಭ ಹಾರೈಸಿದ್ದಾರೆ. ಹೀಗೆ ತಮ್ಮ ಪಕ್ಷದ ಬಗ್ಗೆ ಮತ್ತು ಪ್ರಸಕ್ತ ರಾಜಕಾರಣದ ಬಗ್ಗೆ ಮಾತನಾಡಿರೋ hd revanna, nikhil ಚನ್ನಪಟ್ಟಣದಲ್ಲಿ ಸ್ಪರ್ಧಿಸಿದಾಗ ಎಲ್ಲಿ ಹೋಗಿದ್ರು? ಇವರಿಗೆ ಮೂಳೆ ಮುರಿದಿದ್ರೆ ಈಗಿನ ರೀತಿ ಪ್ರೆಸ್ ಮೀಟ್ ಮಾಡಿ nikhil ಪರವಾಗಿ ಮತಯಾಚನೆ ಮಾಡಬಹುದಿತ್ತಲ್ವಾ? ಚನ್ನಪಟ್ಟಣದ ಜನ nikhilಗೆ ವೋಟ್ ಹಾಕಿ ಅಂತ ಹೇಳಬಹುದಿತ್ತಲ್ವಾ? ಹಾಗೆ hd revanna ಮಾಡಿದ್ರೆ nikhilಗೆ ಚುನಾವಣೆಯಲ್ಲಿ ಹಿನ್ನಡೆಯಾಗುತ್ತೆ ಅಂತ ಭಾವಿಸಿ ರೇವಣ್ಣ ಪ್ರೆಸ್ ಮೀಟ್ ಮಾಡಿರ್ಲಿಲ್ಲ. ಆದ್ರೀಗ ಮಾಧ್ಯಮಗಳ ಮುಂದೆ ಬಂದು ಹೊಸ ಕತೆ ಹೇಳ್ತಿದ್ದಾರೆ. ಮತ್ತು ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಈಗ ದಿಢೀರಂತ ರೇವಣ್ಣ ಲೈಮ್ಲೈಟ್ಗೆ ಬರೋದಕ್ಕೆ ಎರಡು ಕಾರಣಗಳಿವೆ. ಅದರಲ್ಲಿ ಒಂದು, ಡಿಸೆಂಬರ್ ಐದರಂದು ಹಾಸನದಲ್ಲಿ ಸಿದ್ದು ಅಭಿಮಾನಿಗಳು ಸಿದ್ದು ಸ್ವಾಭಿಮಾನಿ ಸಮಾವೇಶವನ್ನ ಹಮ್ಮಿಕೊಂಡಿರೋದು. ಆ ಸಮಾವೇಶದ ಮೂಲಕ ಹಾಸನ ಜಿಲ್ಲೆಯಲ್ಲಿ ಜೆಡಿಎಸ್ ಅನ್ನ ಕಟ್ಟಿಹಾಕಿ congress ಬಾವುಟ ಹಾರಿಸಲು congress ಮುಂದಾಗಿದೆ. ಹಾಸನ ಜಿಲ್ಲೆಯಲ್ಲಿ ರೇವಣ್ಣ ಕುಟುಂಬ ಸೈಡ್ಲೈನ್ ಆಗಿರೋದ್ರಿಂದ ಅದರ ನೇರ ಲಾಭವನ್ನ ಗಿಟ್ಟಿಸಿಕೊಳ್ಳಲು congress ಪ್ಲಾನ್ ಮಾಡಿತ್ತು. ಇದನ್ನರಿತ ದಳಪತಿಗಳು ಈಗ ರೇವಣ್ಣ ಆಕ್ಟಿವ್ ಆಗುವಂತೆ ಮಾಡಿದ್ದಾರೆ. ಇನ್ನ ಎರಡನೇ ಕಾರಣ ಏನು ಅಂದ್ರೆ, ಇಲ್ಲಿನ bjp ಮಾಜಿ ಶಾಸಕ ಪ್ರೀತಂ ಗೌಡ congress ಸಂಸದ ಶ್ರೇಯಸ್ ಪಾಟೀಲ್ ರನ್ನ ಹೊಗಳಿರೋದು. ಹೌದು ವೀಕ್ಷಕರೇ, ಇತ್ತೀಚೆಗೆ ಹಾಸನ ಜಿಲ್ಲೆಯ ಹೊಳೆ ನರಸೀಪುರದಲ್ಲಿ ನಡೆದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಮಾತನಾಡಿರೋ ಪ್ರೀತಂ ಗೌಡ ಮಿತ್ರ ಪಕ್ಷ ಜೆಡಿಎಸ್ ನಾಯಕ hd revanna ವಿರುದ್ಧ ವಾಗ್ದಾಳಿ ನಡೆಸಿದ್ರು. ಇದೇ ವೇಳೆ ಎದುರಾಳಿ congress ಪಕ್ಷದ ಸಂಸದ ಶ್ರೇಯಸ್ ಪಾಟೀಲ್ ರನ್ನ ಹಾಡಿ ಹೊಗಳಿದ್ರು. ಇಲ್ಲಿ ತನಕ ಯಾವುದೇ ಕಾರ್ಯಕ್ರಮ ನಡೆಯುತ್ತೆ ಅಂದ್ರೆ ಯಾವುದೋ ಒಂದು ಮನೆಗೆ ಒಂದು ತೋಟದಲ್ಲಿ ಲೈಟ್ ಇರೋದು, ಇಡೀ ಹೊಳೆ ನರಸೀಪುರದಲ್ಲಿ ಲೈಟ್ ಇರುವುದನ್ನ ನೋಡಿರ್ಲಿಲ್ಲ. ಈಗ ಹೊಳೆ ನರಸೀಪುರವನ್ನ ಶ್ರೇಯಸ್ ಪಾಟೀಲ್ ಅವರ ತಾತನ ಕಾಲಕ್ಕೆ ಕೊಂಡೊಯ್ದಿದ್ದಾರೆ. ಹೊಳೆ ನರಸೀಪುರವನ್ನ ಮಾದರಿಯನ್ನಾಗಿ ಮಾಡೋಣ ಅಂತೇಳಿ ಪ್ರೀತಂ ಗೌಡ ಹೇಳಿಕೆ ಕೊಟ್ಟಿದ್ರು. ಪ್ರೀತಂ ಗೌಡ ಅವರ ಈ ಹೇಳಿಕೆ ಹಾಸನದಲ್ಲಿ ಇಷ್ಟು ದಿನ ಇದ್ದ ರೇವಣ್ಣ ರಿಪಬ್ಲಿಕ್ಗೆ ಬೆಂಕಿ ಹಚ್ಚಿದಂತಿತ್ತು. ಹೀಗಾಗಿ ಸೈಲೆಂಟ್ ಆಗಿ ಸೈಡಲ್ಲಿದ್ದ hd revanna ದಿಢೀರ್ ಮೈಕೊಡವಿ ಎದ್ದು ಬಂದು ಮಾಧ್ಯಮಗಳ ಮುಂದೆ ರಾಜಕಾರಣದ ಬಗ್ಗೆ ಹೇಳಿಕೆಗಳನ್ನ ಕೊಟ್ಟು ಶೈನ್ ಆಗಲು ಯತ್ನಿಸುತ್ತಿದ್ದಾರೆ. ಇದು ಜೆಡಿಎಸ್ ಪಕ್ಷದ ಮತ್ತೊಂದು ಫ್ಯಾಮಿಲಿ ಡ್ರಾಮಾ ಅಂದ್ರೆ ತಪ್ಪಾಗಲಾರದು. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.